ಕೊಲ್ಲಾಪುರಕ್ಕೆ ಹೋಗ್ಯಾಳ ಅಂದ್ರು.
ಹ್ಮ್.
ಅಯ್ಯೋ ಅಯ್ಯೋ, ನಾನು ಯಾಕೆ ರಾಕೇಶ್ ಕೊಲ್ಲಾಪುರಕ್ಕೆ ಹೋಗ್ಯಾಳ, ಸುಳ್ಳು ಹೋಗಕ್ ಒಲ್ಲೆತ್ತಾಳ ನನ್ನ ಮಗಳು, ಕೊಲ್ಲಾಪುರ ಕಂಡು ಬಂತ ಅಂದೆ.
ಹ್ಮ್.
ಹೌದು ಚಗ ಕೊಲ್ಲಾಪುರಕ್ಕೆ ಹೋಗಿದ್ವಿ ಅಂದ್ಲೆ. ಬಹುಶಃ ಚಲೋ ಆತ್ ಬಿಡವ, ಸಿದ್ದರಾಮಯ್ಯ ಎಲ್ಲಾರು ದೇವ್ರ ತೋರ್ಸಾಕತ್ತಾನ ಅಂದೆ ನೋಡುವ.
ಹೋದ್ಮೇಲೆ ನಂದು
ಹ್ಮ್.
ಎಲ್ಲಮ್ಮ ಗುಡ್ಡಕ್ಕ ಹೋಗ್ಬೇಕು ಹೋಗ್ಬೇಕು ಅನ್ನಕತ್ತಿ ಒಂದು ದೀಡ್ ತಿಂಗಳಾತ್ ನೋಡುವ.
ಹ್ಮ್.
ಆಕಿ ತಾಯಿ ಕೂಡ್ಸೇ ಕೊಡವಳ ನಮ್ಮವ್ವ ನಮಗ.
ಹ್ಮ್. ಹ್ಮ್.
ಈಗ ಏನ ನನ್ನ ಮಗ್ಗ ನೌಕರಿ ಬಂತ ಆರ್ಡ್ರ್ ಬಂತ, ಹಂಗಾರ ಹೋಗೇ ಬಿಡು ನಡಿ ಅಂತೇಳಿ ಹೊಂಟೇವಿ.
ಹ್ಮ್. ಹ್ಮ್.
ಲಘು ಹೇಳ್ರಪ್ಪ ಮುಂಜಾನೆ ಅಂತಾನೆ, ನಾ ಯಾಕೆ ಎದ್ದೇನಿ ಅಂತ. ಇವ್ ಗಗನಂತೂ ಬಳತನ ಮಕ್ಕೊಂತಾನ, ಬಳತನ ಮಕ್ಕೊಂತಾನ. ಲಘು ಹೋಗುನ ಹೇಳ ಸ್ವಾಮಿಗೆ ದೇವ್ರಿಗೆ ಅಂತಾನೆ. ಆಕಿ ಒಂದಟ್ಟಿಗೆ ಎದ್ದ ಬಿಟ್ಲು ಹೊಡಕೊಂಡ್.
ಯಾರಕ್ಕಿ ಮಕ್ಕೊಂಡ್ಲಲ್ಲ ಈಗ.
ತಾನು ಈಗ ನಿದ್ದೆ ಬಂತ್ ಮತ್ ಪಾಪದಕ್ಕ ಜಳಕ ಮಾಡೈತಿ, ಎದ್ದು ಬಿಸಿನೀರ ಸುಡು ಸುಡು ನಿದ್ದೆ ಬಂದತಿ, ಮಕ್ಕೊಂಡತಿ.
ಹ್ಮ್.
ನಾವ್ ತಣ್ಣೀರ್ ಜಳಕ ಮಾಡಿ, ಪವರ್ ಆಫ್ ತಣ್ಣೀರ್.
ಅವ್ರವ್ಗ ಪೂಜೆ ಮಾಡ್ಬೇಡವ, ಅವ್ ಮಾಡ್ತಾನ ನೀ ಮಾಡ ಅಂತ ಇದ್ರೆ ಆಕಿ ನಾ ಯಾಕೆ ಬಿಟ್ಟೇನಿ, ನಾ ಪೂಜೆ ಮಾಡೇನ ಸಹಿ, ದೇವ್ರನ್ ಬಿಡುದಿಲ್ಲ ನಾನು ಅಂತಾಳ.
ಇವ್ರ ನೋಡ್ರಿ.
ಎಲ್ಲಾರು ಕೂಡಿ ಹೋಗೋರ್ ನಡಿವ ಅಂತ ಹೊಂಟಿವಿ ಆಕಿಗೆ ಎಲ್ಲ.
ಫೋನ್ ಕೊಡ,
ಕೈ ಕಾಲಿಲ್ಲ ಅನ್ಕೊಂತ ಕುಂದ್ರ.
ಫೋನ್ ಕೊಡಪ್ಪ,
ಮೊನ್ನೆ ಲಕ್ಷ್ಮಿ ಕುಬ್ಸದ್ದು ಫೋಟೋ ಕಳ್ಸ್ಯಾರ, PDF ಕಳ್ಸ್ಯಾಳ್ರಿ.
ಫೋನ್ ಕೊಡಪ್ಪ, ಫೋನ್ ಕೊಡಪ್ಪ ಅಪ್ಪಾಜಿ, ಫೋನ್ ಕೊಡ. ಕೈ ಕಾಲಿಲ್ಲ ಬಾಬಾ, 120 ಹಾಕೊಂಡಾತಿ. ಫೋನ್ ಕೊಡಪ್ಪ. ನಾ ಇದ್ರ ಮಿನಿ ವ್ಲಾಗರ್, ನಮ್ಮ ಅಕ್ಕ ವ್ಲಾಗರ್.
ಆದ್ರ ನಂಗ್ ಮಾತಾಡಕ್ ಬರಲ್ಲ ಜಾಸ್ತಿ, ಅದಕ್ಕ ಇವನ ಮಾತಾಡ್ತಾನೆ.
ಹಾ, ಜಾಸ್ತಿ ಮಾತಾಡಕ್ ಬರಂಗಿಲ್ಲ, ಜಾಸ್ತಿ ಮಾತಾಡಕ್ ಬರಂಗಿಲ್ಲ. ಅದಕ್ಕ ಅಕ್ಕಿ ಬದ್ಲಿ ನಾ ಮಾತಾಡ.
ನಿನ್ನೆ ನಿಮ್ಮ ಅವ್ಗ ಅದಕ್ಕ ಬಡ್ಕೊಂಡೆ, ಬಾರ್ವಾ ಎಲ್ಲಮ್ಮ ಹೋಗಿ ಬರೋಣ ಗುಡ್ಡಕ್ಕ ಅಂದ್ರು.
ಹ್ಮ್. ಹ್ಮ್.
ಅಯ್ಯ ನಾ 9 ದಿನ ಆತವ, ನಾ 10 ದಿನ ಆತವ, ನಾ ಊರ್ ಬಿಟ್ಟು ಬಂದೇನವ, ಮನೆ ಬಿಟ್ಟು ಬಂದೇನವ ಅಂದ್ಲು.
ಏನ್ ಮುಂಜಾನೆಲ್ಲ ಚೋಟು ಮೋಟು ತಿಂತಾರನ? ಮತ್ತೇನ್ ತಿಂತಾರ?
ಮತ್ತ
ಅಲ್ಲ, ಬೆಲ್ಲದ ಚಾ ಕುಡಿಯಾಕ ಹೊಂಟಿಯ? ಬೆಲ್ಲದ ಚಾ ಕುಡಿಯಾಕ
ಬೆಲ್ಲದ ಚಾ ಆದ್ರೂ ಕುಡಿತೇನೆ.
ಯವ್ವ, ಮೊದ್ಲಿನ ಕಾಲದಾಗ ನಾವೆಲ್ಲ ಅದನ್ನ ಕುಡಿತಿದ್ವಿ.
ಎದಕ್ಕಮ್ಮ? ಹ್ಮ್.
ಹಾ, ಈಗ ಬಂದತಿ ಸಕ್ರೆ ಚಾ ಅಂತ, ಅದಕ್ಕ ಶುಗರ್ ಬಂದತಿ ಎಲ್ಲಾರಿಗೂ.
ನಾ ಸಕ್ರಿ ಚಾ ಕುಡಿಯಲ್ಲಲ್ಲ.
ಸಕ್ರೆ ಚಾ ಬಂದ್ ಬಂದ ಈಗ ನಾವ್
ಹೌದ್ ಮತ್.
ನೀನು ಕುಡ್ತಿದ್ದ ಬೇ?
ಅದನ್ನ ಹೇಳಕತ್ತೇವಿ.
ಹಂಗ ನೀ ಮೊದ್ಲು ಅದನ್ನ ಕುಡಿತಿದ್ದ, ಮತ್ತೆ ಅದಕ್ಕೆ ಕುಡಿಯಲ್ಲ ಈಗೂ.
ಕುಡಿತೀವಲ್ಲ ಯಾವಾಗಾರ, ಮಾಡೋದಿಲ್ಲ, ಏನ್ ಮಾಡುದು, ಕುಡಿಯಬೇಡ್ರಿ ಅಂತ ಹೇಳ ಡಾಕ್ಟ್ರ್. ಸಕ್ರೆ ಚಾ ಕುಡ್ದು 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 ನಿಮ್ಗೆ ಶುಗರ್ ಬಂದೈತಿ, ಚಾ ಕುಡಿಯಾಕ ಹೋಗ್ಬೇಡ್ರಿ ನೀವು ಅಂದಾರ.
ಮತ್ತ ಮತ್ತೆ ಎದಕ್ ಕುಡ್ದಿ ನೀನ?
ಅದಕ್ಕ ಅಯ್ಯ ನಾ ಎಲ್ಲಿ ಕುಡ್ದೇನಿ, ಎಲ್ಲಿ ಕುಡ್ದೇನಿ, ಕುಡ್ದೇ ಇಲ್ಲ.
ಸಕ್ರಿ ಚಾ ಎದಕ್ ಕುಡ್ದಿಯ? ಮತ್ ಶುಗರ್ ಹೆಂಗ್ ಬಂತ್ ನಿಂಗ? ನಿನ್ನಂದ ಸಕ್ರಿ ಚಾ ಕುಡಿದಿನ ಶುಗರ್ ಬಂದದಂತ.
ಸಣ್ಣಂದಿತ್ತ ಕುಡ್ದಿದ್ದದು, ಸಣ್ಣಕ್ಕಿದ್ದಾಗ ಕುಡ್ದಿದ್ದಪ್ಪ ಅದು. ಈಗ ಯಾರು ಕುಡಿತಾರ ಬೆಲ್ಲದ ಚಾ?
ಏನ?
ಇಲ್ಯುಮಿನಾಟಿ ಹೀರೋ ಬಂದಾರ ನೋಡ್ರಿ ಸರ್. ಇಲ್ಲಿ ಮುಂದೆ ಪಪ್ಪ ಕೂಡ ಮಾತಾಡತ್ತಾರ ನೋಡ್ರಿ ಹೆಂಗೈತಿ.
ಮೇಲೆ ಡ್ರೈವಿಂಗ್ ಕೆಲಸ ಮಾಡತ್ತಾರ. ಆಮೇಲೆ ಯಾರ ಪಿಕ್ಚರ್ ಇದನ್ ಪಿಕ್ಚರ್ ಆಫರ್ ಕೊಟ್ರಿ ಇವ್ರಿಗೆ ಕೊಡ್ರಿ ಪಾಪ, ಮತ್ ಗಾಡಿ ಹೊಡ್ಯಾತಾರ. ಆದ್ರ
ಇವನ ನೋಡ್ರಿ ಹೇಳ್ದವ, ನಾನಂತೂ ಅಲ್ಲ, ನಾ ಹಂಗ ವಿಡಿಯೋ ಹಾಕ್ತೀನಿ.
ಏ ನಾನಲ್ರಿ, ನಮ್ ತಂಗಿ ರೀ, ನಮ್ ತಂಗಿ ತನ್ವಿ ಹೆಸರ್ತಿ ಅವ್ರು ಹೇಳಿದ್ದ.
ದರ್ಶನ ಮಾಡಿದೆ ಅಮ್ಮ.
ದರ್ಶನ ಆತ್ವಾ ಯವ್ವ? ಏನ್ ಗದ್ಲ ತಂಗಿ ಎಲ್ಲಾರ? ಅಯ್ಯೋ ಅಯ್ಯೋ ಒಲೆವ ಯವ್ವ, ಇನ್ನು ಹುಣ್ಣಿಮ್ಯಾಗ ಬರೋದ್ ಬೇಕು, ದಡದಿಂದ ಬರೋದು ಬೇಡ. ನಿಮ್ಮ ಅಜ್ಜ ಅಂತ ನಂಗ ಇವತ್ತು ಐತ್ಯಾರ ಗದ್ಲ ಭಾಳ ಇರ್ತೈತಿ. ನಾನು ಬಿಡ ಬುಧವಾರ ಗದ್ಲ ಅದ, ಐತ್ಯಾರ ಗದ್ಲ ಅದ. ಐತ್ಯಾರ ಎಲ್ಲಿ ಗದ್ಲ ಇರ್ತೈತಿ? ಶುಕ್ರವಾರ ಮಂಗಳವಾರ ಗದ್ಲ ಇರ್ತೈತಿ.
ಹಾ.
ಐತ್ಯಾರ ಗದ್ಲ ಇರ್ತೈತಿ ಅಂತ ಹೇಳ್ತಿಯಲ್ಲ.
ಹ್ಮ್.
ಅವ್ರ ಮಂದಿಯವ್ರು ಇದ್ದವ್ರು ಶುಕ್ರವಾರ ಬರ್ತಾರ, ಮಂಗಳವಾರ ಬರ್ತಾರ, ಇಲ್ಲ ಬುಧ.
ಇವತ್ ನನ್ ಫ್ರೆಂಡ್ ಸಿಕ್ಕಿದ್ದಲ್ಲ, ಮತ್ತ ಆಕಿ ಇವತ್ ಐತಾರ ಅಂತಂದ ಬಂದಾರ ಅವ್ರು, ಅವ್ರದ್ದು ಮನೆ ದೇವ್ರದ.
ಹೌದನ?
ಹಾ.
ಹಂಗ ನಾವು ಇನ್ನೊಮ್ಮೆ ಹಂಗ ಬರುದಿಲ್ವಾ? ನಾವು ಬುಧವಾರ ಬರ್ತೇವೆ ನೋಡಿ, ಶನಿವಾರ ಇಲ್ಲ ಬುಧವಾರ.
ಹಾ. ಹಾ. ಹಾ.
ಆದ್ರೆ ಹಿಂಗ್ ಬರುದಿಲ್ಲ.
ಹಾ.
ಏಳು ಅಂದ್ರ ಇದ್ರಾಗ ಇರ್ಬೇಕು ಗುಡ್ದಾಗ.
ಹುಬ್ಬಳ್ಳಿ ಎಲ್ಲಮ್ಮನ ಗುಡ್ಡ ವಿಶೇಷ.
ಮತ್ತ ಸ್ಪೆಷಲ್ ದರ್ಶನ ಟಿಕೆಟ್ ತಗೊಂಡೋಗಿದ್ರಿಲ್ಲ?
ಮತ್ ಇವತ್ತು ಗೊತ್ತಿಲ್ಲಲ್ಲ ತಂಗಿ.
ಅಲ್ಲ, ಟಿಕೆಟ್ ತಗೊಂಡ್ ಹೋದ್ರು ಅಷ್ಟ್ ಗದ್ಲಿತ್ತ?
ಟಿಕೆಟ್ ತಗೊಂಡು ಹೋದ್ರು ಒಬ್ರ ಮ್ಯಾಲ ಒಬ್ರು. ಅದ್ರಾಗ ನಮ್ಮ ಗಗನೆ ಎಣ್ಣಿ ಚೆಲ್ಲಿ, ಅಯ್ಯಯ್ಯೋ ಬೇಡವ ಅಯ್ಯವ್ವ,
ನಾಲ್ಕ್ ಜನನ್ ಬೀಳ್ಸಿದ್ಲನ್.
ಒಂದ್ ಮುದುಕಿ ಹೊತ್ಕೊಂಡು ಬಿದ್ದು ಬಿಡ್ತದ್ರಾಗ.
ಆ ಅಪರಾಧಿ ನಾನು.
ಕಿಶೆ ಒಳಗೆಲ್ಲ ಇಟ್ಕೊಂಡ್ ಎಣ್ಣಿ ಎಲ್ಲಾರ್ನು ಕೇಳಿ.
ಹೇಳ್ತೆ ಹೇಳ್ತೆ ಬಡ್ಕೊಂತ, ಬ್ಯಾಡ ಯಪ್ಪ, ಕೊಡಯಪ್ಪ ಕೊಡಯಪ್ಪ ಅಂತ. ಯಾರ ಹತ್ರ ಐತಿ ಬಿಟ್ಟು ಬಂದ್ರಿ ನಂಗ್ ಮಾಡ್ರಿ ಅಂತ ದಿಮಾಕ್ ಮಾಡಕ್ ಹೋದ್ಲು. ಹೋಗಿ ಮೈ ತುಂಬ ಎಣ್ಣೆ, ಕೈ ತುಂಬ ಎಣ್ಣೆ, ಮಂದೆಲ್ಲ ನಗಾಕತ್ಬಿಟ್ರು.
ಹಾ.
ಏನ್ ಹೇಳಿ, ಆ ಮುದುಕಿ ಹೊತ್ಕೊಂಡು ಬಿದ್ದು ಬಿಡ್ತು.
ಈಗ ಹಂಗಲ್ಲ, ಹಿಂಗೆ ಹಿಡ್ಕೊ ಕೈ. ಅಲ್ಲ, ಹಿಂಗೆ ಕೈ ಹಿಡ್ಕೊ, ಅಯ್ಯೋ ಹಿಂಗೆ ಹಂಗಲ್ಲ, ಹಿಂಗೆ ಮಾಡ್ದದ ಮೂಗ.
ಅಯ್ಯ ಬಾಡ್ಕೋ ನನ್ ಕೆಡವಿದೆ ಅಂತದ.
ನಮ್ಮ ಗಗನ ಹಿಂಗೆ ಗೋಣ ಹಾಕಿ ಹಾಕಿ ಕೈ ಹಿಡ್ಕೊಂಡು ಮತ್ತೆ.
ನಮ್ಮ ಊರಿಗೆ ಬರ್ತಿಲ್ಲ ಅಂಟಿ ಒಮ್ಮೆ ಅಂದ್ಲ.
ಹಾ.
ಬರ್ತಾನವ, ನಮ್ದು ಇನ್ನೂ ಒಟ್ಟು ಇನ್ನೊಂದು ಇಟ್ಟು ಹರಿಕೆ ಐತಿ, ಅದ್ ಮುಗಿಲಿ.
ಹಾ. ಹ್ಮ್.
ಅವಾಗ ಮಾತ್ ನೋಡ ಅಡಿ ಅವಳ ಅಮ್ಮನ ಹೊಡೆದ ಬಿಡದ ಚಕಡಿ ಹಾಸನಕ್ಕ.
ಚಕ್ಡಿ ಅಲ್ಲ, ಈಗ ಕಾರ್.
ಈಗ ಕಾರ್ನಾಗ ಹೊಂಟೇವಿ, ಎಲ್ಲಮ್ಮ ಕಾರ್ನಾಗ ಬರ್ರಿ ನೀವು ಅಂದಾಳ ನಮಗ.
ಹ್ಮ್.
ನಮ್ ಕಾರ್ ಇಲ್ವಾ ಅಂತ ಹೇಳಿದೆ. ಯಾಕವಾ ದೊಡ್ಡದೈತಲ್ಲ ಅಂದ್ಲ ನಿನ್ ಕನಸ್ನ್ಯಾಗ ಬಂದು.
ಹ್ಮ್.
ಅವಾಗ ಹೋಗ್ಪಾ ತೊಗೊಂಬಾ ಕಾರ್ನ, ಐತ್ ನೋಡ್ ಮಂಜಕ್ಕರ ಮನ್ಯಾಗ ಹೋಗೋಣಂತ ಅಂತ ಹೇಳಿದೆ.
ಹ್ಮ್.
ಮತ್ತೆ ಅವಾಗ ನೆನಪು ಬಂತು ನನಗೂ.
ಹ್ಮ್.
ಅಕ್ಕಿ ಕನಸ್ನ್ಯಾಗ ಬಂದ್ ಹೇಳಿದ್ಲು, ಕನಸ್ನ್ಯಾಗ ಬಂದ್ ಹೇಳಿದ್ ನೋಡಿ ಎಲ್ಲಮ್ಮ ನನಗ.
ಹ್ಮ್. ಹ್ಮ್. ಹ್ಮ್.
ನೀ ಯಾಕೆ ಅಷ್ಟ್ ತ್ರಾಸ್ ತಗೋತಿ, ಮನ್ಯಾಗ ಕಾರ್ ಇಟ್ಕೊಂಡಿ ನೋಡ, ಕಾರ್ ತಗೊಂಡ್ ಬಾ ಅಂದ್ಲ.
ಹ್ಮ್.
ಆತವ ಇವ ನೆನಪು ಮಾಡಿದ್ದಿ, ಬರ್ತೇನ್ ಬಿಡು.
ನಾವ್ ಕಡ್ಲಿ ಕಾಳು ಚೋರಿ ಮಾಡೇವಿ
ತಿನ್ನು
ಏಯ್ ತನಕನ.
ನೋಡ್ರಿ, ಇಷ್ಟ್ ಚಂದ ಗಿಡ ಅದಾವ.
ಇವನ ಚೋರ್.
ನಾನು ಚೋರ, ನಾನು ನಮ್ಮ ಪಪ್ಪ ನಮ್ಮ ಮಮ್ಮಿ ನೋಡ್ರಿ ಇಷ್ಟ ಇವ.
ಪಪ್ಪ ಮಮ್ಮಿನೂ ತಗೋತಾನಪ್ಪ ಇವ. ನಾವಂದ್ರ ಹೊಲ್ದವ್ರಿಗೆ ತಗೊಂಬಂದೇವು.